Hi, hello, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಹೇಳಿದ್ದೆ ಬ್ಯಾಕ್ ಟು ಬ್ಯಾಕ್ ವೀಡಿಯೋಸ್ ಹಾಕ್ತೀನಿ ಅಂತ ಹೇಳಿ, ಬಟ್ ಸಮ್ ರೀಸನ್ಸ್ ನನಗೆ ವೀಡಿಯೋಸ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಅಲ್ಲಿಗೆ ಸ್ಟಾಪ್ ಮಾಡಿ, ಸೊ ಒಂದು ಸ್ವಲ್ಪ ದಿನಗಳ ನಂತರ ನಾನು ಇವತ್ತು ವೀಡಿಯೋನ ಪುನಃ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಬ್ಬದ ವೀಡಿಯೋಸನ್ನು ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಬಟ್ ಹಾಕೋ ಸಿಚುವೇಷನ್ನಲ್ಲಿ ನಾನಿರಲಿಲ್ಲ. ಸೊ ಹಾಗಾಗಿ ಇವತ್ತು ಒಂದು ವೀಡಿಯೋನ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಸೊ ಇವತ್ತು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸ್ವಲ್ಪ ಕೆಲಸ ಆಯಿತು ಅಂತ ಹೇಳಿ ಒಬ್ಬಳೇ ಇದ್ದರೆ ನಾನು ಏನು ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ. ಸೊ ಹಾಗಾಗಿ ಆಲ್ರೆಡಿ 1:30 ಆಯಿತು. ಬರೀ ರೈಸ್ ಊಟ ಮಾಡೋಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಅಂತ ಹೇಳಿ ಸೊ ನಾನು ಜೋಳದ ಅಂಬ್ಲಿ ಮಾಡ್ಕೋತಾ ಇದ್ದೆ. ಸೊ ಅದೊಂಥರ ಸಿಂಪಲ್ ಆಗಿರೋವಂಥ ರೆಸಿಪಿ, ಅದನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಸೊ ಹಾಗಾಗಿ ಅದೊಂದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಅದನ್ನು ಮಾಡೋದು ತುಂಬಾ ಈಸಿ, ಸೊ ತುಂಬ ಹೆಲ್ದಿ ಕೂಡ ಆಗಿರುತ್ತೆ. ಯಾರ್ಯಾರು ಉತ್ತರ ಕರ್ನಾಟಕದ ಸೈಡಿನ ರೊಟ್ಟಿ ತಿನ್ನಬೇಕು ಅಂತ ಹೇಳಿ ಇಷ್ಟಪಡ್ತಿರ್ತೀರಲ್ಲ, ಸೊ ಅದ್ರ ಬದಲಾಗಿ ನಮಗೆ ರೊಟ್ಟಿ ಮಾಡೋಕ್ಕೆ ಬರೋದಿಲ್ಲ, ಅಷ್ಟೊಂದು ಪೇಷನ್ಸ್ ಇಲ್ಲ ಅಂತ ಹೇಳೋರು, ಸೊ ಇದೊಂದು ಜೋಳದ ಹಿಟ್ಟಿನಿಂದನೇ ಅಂಬ್ಲಿ ಮಾಡ್ಕೊಂಡು ಕುಡಿದ್ರೆ ರೊಟ್ಟಿ ತಿಂದಷ್ಟೇ ತೃಪ್ತಿ ಆಗುತ್ತೆ ಅಂತ ಹೇಳ್ಬೋದು. ಸೊ ನನಗೆ ಇದೊಂದು ಫೇವ್ರೆಟ್ ಫುಡ್. ಸೊ ಹಾಗಾಗಿ ಇನ್ಸ್ಟಂಟಾಗಿ ಮಾಡೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಜಸ್ಟ್ ಒಂದು 5 ಮಿನಿಟ್ಸ್ನಲ್ಲಿ ಮಾಡ್ಕೊಂಬಿಡ್ಬೋದು. ಸೊ ಹಾಗಾಗಿ ಇದಕ್ಕೆ ಒಂದು ಪಾತ್ರ ಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ಸ್ವಲ್ಪ ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ತುಂಬ ಬೇಕಾಗೋದಿಲ್ಲ, ಒಂದು ಸೌಟ್ನಷ್ಟು ಅಷ್ಟೇ ತೊಗೊಂಡಿದ್ದೀನಿ ನಾನು. ನಾನಿಲ್ಲಿ ಇದರಿಂದ 2 ಗ್ಲಾಸ್ ನೀರು ಹಾಕೋತಾ ಇದ್ದೀನಿ ಇವಾಗ. ತಿಕ್ಕಾಗಬೇಕಂದ್ರೆ ತಿಕ್ಕಾಗೂ ಮಾಡ್ಕೋಬೋದು, ಸ್ವಲ್ಪ ನೀರು ಬೇಕು ಅಂದರೆ ನೀರಾಗೂ ಮಾಡ್ಕೋಬೋದು. ಸೊ ನಾನಿಲ್ಲಿ ಇದರಿಂದ ಒಂದು ಸೌಟ್ ಆಗುವಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಗಂಟಿಲ್ದರ ಥರ ಕಲಿಸ್ಕೋಬೇಕು.
ತುಂಬ ಗಟ್ಟಿಯಾಗಿ ಕಲಿಸ್ಕೋಬಾರ್ದು, ಸ್ವಲ್ಪ ನೀರಾಗಿ ಕಲಿಸ್ಕೋಬೇಕು. ಗಟ್ಟಿಯಾಗಿ ಕಲಿಸ್ಕೊಂಡ್ಬಿಟ್ರೆ ನೀರಲ್ಲಿ ಅದು ಕುದಿಯುವಾಗ ಹಾಕ್ತೇವಲ್ಲ, ಸೊ ಅದು ಗಂಟು ಗಂಟಾಗ್ಬಿಡುತ್ತೆ. ಸೊ ಹಂಗಾಗಿ ಸ್ವಲ್ಪ ನೀರಾಗೇ ಇರಬೇಕಿದು. ಇದು ಚಪಾತಿ ಹಿಟ್ಟಿನ ಥರ ಗಂಟಾಯಿತು, ಮೈದಾ ಹಿಟ್ಟಿನ ಥರ ಗಂಟಾಯಿತು ಅಂತ ಆಗೋದಿಲ್ಲ. ಜೋಳದ ಹಿಟ್ಟು ನೀರು ಹಾಕಿ ಸ್ವಲ್ಪ ಹೊತ್ತಿಟ್ಟರು ನಿಮಗೆ ಅದು ಗಂಟಾಗೋದಿಲ್ಲ. ಈ ಥರ ಕರೆಕ್ಟಾಗಿ ಬಿಟ್ಕೊಂಡ್ಬಿಡುತ್ತೆ ಎಲ್ಲ ಫುಲ್ಲು, ಸ್ವಲ್ಪನೂ ಗಂಟಿರೋದಿಲ್ಲ ಇದು. ಬಟ್ ನೀರಿಗೆ ಹಾಕುವಾಗ ಮಾತ್ರ, ಕುದಿಯೋ ನೀರಿಗೆ ಹಾಕುವಾಗ ಮಾತ್ರ ತುಂಬ ಕೇರ್ಫುಲ್ಲಾಗಿ ಹಾಕಬೇಕಾಗತ್ತೆ. ಇವಾಗ ಅದು ನೀರು ಕುದೀತಾ ಇದೆ. ನನಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ. ಇದೇನಂತಂದರೆ ನಿಮಗೆ ಒಳ್ಳೆ ಚೆನ್ನಾಗಿ ಬರಬೇಕು ಅಂತ ಅಂದರೆ ಇದು ಗಂಜಿ ಎಲ್ಲ ಫುಲ್ ನೀರಾಗಿ ಬರೋದಿಲ್ಲ, ಅಂಬ್ಲಿ ಅಂತ ಹೇಳ್ತಾರೆ ಇದನ್ನು. ಸ್ವಲ್ಪ ತಿಕ್ಕಾಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಳ್ಳೆ ನೀರು ಕುದೀತಾ ಇರಬೇಕು. ಅಷ್ಟರ ಮೇಲೇ ನಾವು ಈ ಕಲಿಸ್ಕೊಂಡಿರೋಂಥ ಹಿಟ್ಟನ್ನು ಹಾಕಬೇಕು. ಸೊ ನಾನಿಲ್ಲಿ 2 ಗ್ಲಾಸ್ ನೀರು ಹಾಕ್ಕೊಂಡಿರೋದ್ರಿಂದ ಇಷ್ಟು ನೀರು ಮಾಡ್ಕೊಂಡಿದ್ದೀನಿ. ಇದನ್ನು ಇಷ್ಟು ನೀರು ಮಾಡಿ ಹಾಕ್ಕೋಬೇಕು. ಇದನ್ನು ಸ್ವಲ್ಪನೂ ಗಂಟಾಗದೇ ಇರೋ ಥರ, ಅಂದರೆ ನೀವು ಒಳ್ಳೆ ಕುದೀತಾ ಇರುವಾಗ ಈ ಥರ ಈ ಸೌಟನ್ನು ಕೈಯಾಡಿಸ್ಕೊಂಡು ಹಾಕ್ತಾಯಿದ್ರೆ ಸ್ವಲ್ಪನೂ ಗಂಟಾಗೋದಿಲ್ಲ. ಇವಾಗ ಒಳ್ಳೆ ನೀರು ಕುದೀತಾ ಇದೆ. ಸೊ ಇದನ್ನ ಇವಾಗ ನಾನು ಇದಕ್ಕೆ ಹಾಕ್ತೀನಿ. ಇದು ಪಳಪಳ ಅಂತ ಹೇಳಿ ಒಳ್ಳೆ ಕುದಿದ್ರೆ ಸೊ ನಮಗೆ ಅಂಬ್ಲಿ ರೆಡಿ ಆಗುತ್ತೆ. ಇದನ್ನು ಬೇಕಾದರೂ ಹಾಲು ಜೊತೆನೂ ಊಟ ಮಾಡ್ಬೋದು, ಮಜ್ಜಿಗೆ ಹಾಕ್ಕೋಬೋದು, ಇಲ್ಲಾಂದರೆ ಮೊಸರು ಹಾಕ್ಕೋಬೋದು. ಸೊ ನನಗೆ ಯಾವಾಗಲೂ ಫೇವ್ರೇಟ್ ಅಂದರೆ ಒಂಥರ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ ಮಜ್ಜಿಗೆಲ್ಲ ಮೊಸರು ಹಾಕ್ಕೊಂಡು ತಿಂತೀನಿ. ಅದ್ರ ಜೊತೆ ಉಪ್ಪಿನಕಾಯಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಒಳ್ಳೆ ಕುದಿ ಬರ್ತಾ ಇದೆ. ಸೊ ಈ ಥರ ತಿಕ್ಕಾಗಿ ಬರುತ್ತೆ, ಸ್ವಲ್ಪನೂ ಗಂಟಾಗಲಿಲ್ಲ.
ಅಂದರೆ ಇದೇನಂತಂದರೆ ಒಳ್ಳೆ ಕುದಿ ಬರಬೇಕು. ಹಾಗೆ ನಾವು ಹಿಟ್ಟು ಕಲಸಿದ್ದು ಅಷ್ಟೇ ಗಂಟಾಗಿರ್ಬಾರ್ದು, ಅದು ಗಂಟಾಗೋದಿಲ್ಲ ಹೆಚ್ಚಾಗಿ. ಸೊ ಕಲಸೋದು ತುಂಬ ಚೆನ್ನಾಗಿ ಕಲಸಿ ನೀವು ಅದಕ್ಕೆ ಕುದಿ ನೀರಿಂಗೆ ಹಾಕಿ ಚೆನ್ನಾಗಿ ಕುದಿಸಿದ್ರೆ ಅಂತಾದರೆ ಸೊ ಪರ್ಫೆಕ್ಟಾಗಿ ಬರುತ್ತೆ ಇದು. ಇದೇನು ಜಾಸ್ತಿ ಕುದ್ದಷ್ಟು ಗಟ್ಟಿ ಆಗುತ್ತೆ ಅಂತ ಹೇಳಿ ಅಲ್ಲ, ಆ ಒಂದು ಹಸಿ ಸ್ಮೆಲ್ ಏನಿರುತ್ತಲ್ಲ, ಸೊ ಅದು ಹೋಗೋವರೆಗೂ ಮಾತ್ರ ನಾವು ಸ್ವಲ್ಪ ಕುದಿಸಿದ್ರೆ ಆಯಿತು. ಓಕೆ, ಒಂದು 2 ಮಿನಿಟ್ಸ್ ಕುದಿದ್ರೆ ಸಾಕು, ತುಂಬ ಕುದಿಬೇಕು ಅಂತ ಇಲ್ಲ. ಎಷ್ಟು ತಿಕ್ಕಾಗಿ ಬಂದಿದೆ. ನೀವು ಇದಕ್ಕಿಂತ ತಿಕ್ಕಾಗಿ ಮಾಡಿಕೊಂಡ್ರೆ ಅಂತಾದರೆ ಬಿಸಿ ಬಿಸಿ ಇರುವಾಗಲೇ ತಿಂದ್ಬಿಡಬೇಕು, ಆರಿದ ತಕ್ಷಣ ತುಂಬ ಗಟ್ಟಿಯಾಗಿಬಿಡುತ್ತೆ. ಸೊ ಹಾಗಾಗಿ ಇಷ್ಟೇ ಕನ್ಸಿಸ್ಟೆನ್ಸಿ ಇದ್ದರೆ ಓಕೆ. ಸೊ ನಾನು ಇವಾಗ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಬಿಸಿ ಬಿಸಿ ಇರುವಾಗಲೇ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ನನಗೆ ತುಂಬ ಇಷ್ಟ ಹುಳಿ ಉಪ್ಪಿನಕಾಯಿ, ಅಂದರೆ ನಿಂಬೆ ಹುಳಿ. ಸೊ ಅದು ಸ್ವಲ್ಪ ಮೊಸರು ಹಾಕೋತೀನಿ. ಕೈಲೇ ತಿಂದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ತುಂಬ ಬಿಸಿ ಇದೆ ಅಲ್ಲ, ಸೊ ಹಾಗಾಗಿ ಸ್ಪೂನ್ ತೊಗೊಂಡಿದ್ದೀನಿ. ಮಕ್ಕಳಿಗೆ ಅವಾಗ ಅವಾಗ ಮಾಡ್ಕೊಡ್ತಾ ಇರ್ತೀನಿ, ಅವ್ರಿಗೂ ಕೂಡ ತುಂಬ ಫೇವ್ರೇಟ್ ಆಗಿದೆ ಇದು. ನಾನು ತೋರಿಸಿದ್ದೆ ಊರಲ್ಲಿ ಒಂದಿನ ತಿನ್ಬೇಕು ಅನ್ನಿಸ್ತಾ ಇತ್ತು ಅಂತ ಹೇಳಿದ್ನಲ್ಲ, ಸೊ ಮಾಡೋದು ಹೇಗೆ ಪ್ರೊಸೀಜರ್ ಅಂತ ತೋರಿಸಿರ್ಲಿಲ್ಲ. ಸೊ ಇದೇ ತುಂಬ ಸಿಂಪಲ್ ಆಗಿರುತ್ತೆ. ಅರ್ಜೆಂಟಲ್ಲಿ ಒಂದು 5 ಮಿನಿಟ್ಸ್ ಟು 10 ಮಿನಿಟ್ಸಲ್ಲಿ ಆರಾಮಲ್ಲಿ ಮಾಡ್ಕೊಂಡ್ಬಿಡ್ಬೋದು.